ಈ ಕಡೆ ಸೀತಾರಾಮ ಧಾರಾವಾಹಿ ಮುಗಿಯುತ್ತಿದ್ದಂತೆ ಹಸೆಮಣೆ ಏರಲು ಸಜ್ಜಾಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವೈಷ್ಣವಿ ಅವರು. ಸೀತಾ ಪಾತ್ರವನ್ನ ಅಚ್ಚುಕಟ್ಟಾಗಿ ಸುಮಾರು 3 ವರ್ಷಗಳ ಕಾಲ ನಿಭಾಯಿಸ್ತಾರೆ. ಕೊಡಂತ ಪಾತ್ರವನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇದೀಗ ವೈಷ್ಣವಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಮನೆಯಲ್ಲಿ ಎಲ್ಲ ರೀತಿಯ ಶಾಸ್ತ್ರಗಳು ತುಂಬಾನೇ ಸಾಂಪ್ರದಾಯಿಕವಾಗಿ ನಡೀತಾ ಇದೆ. ಚಪ್ಪರ ಶಾಸ್ತ್ರ, ಅರಿಶಿನ ಶಾಸ್ತ್ರ, ಬಳೆ ಶಾಸ್ತ್ರ. ಸೊ ಹೀಗೆ ಮನೆಯಲ್ಲಿ ಕುಟುಂಬಸ್ಥರ ಒಂದು ಸಂಭ್ರಮ ಸಡಗರವೂ ಕೂಡ ಚೆನ್ನಾಗಿದೆ. ಶ್ವಾನದ ಜೊತೆಯೂ ಕೂಡ ವೈಷ್ಣವಿ ಅವರು ಫೋಟೋವನ್ನ ತೆಗೆಸ್ಕೊಂಡಿದ್ದಾರೆ. ವೈಷ್ಣವಿ ಖುಷಿಗೆ ಕೊನೆಯೇ ಇಲ್ಲ. ಅವ್ರಿಗೂ ಕೂಡ ಬೇಸರ ಇತ್ತು ಸೀತಾರಾಮ ಧಾರಾವಾಹಿ ಮುಗಿಯುತ್ತಿದೆ ಅಂತ. ಯಾಕೆಂದ್ರೆ ಧಾರಾವಾಹಿ ಸಿಕ್ಕಾಪಟ್ಟೆ ನೆಕ್ಸ್ಟ್ ಲೆವೆಲ್. ಯಾಕೆಂದ್ರೆ ಪ್ರೈಮ್ ಟೈಮ್ ನಲ್ಲೇ ಬರ್ತಾ ಇದ್ದು, ಅತಿ ಹೆಚ್ಚು TRP ಕೂಡ ಪಡೆದುಕೊಂಡಿತ್ತು. ವೀಕ್ಷಕರಂತೂ ಪ್ರತಿದಿನ ಧಾರಾವಾಹಿನ ನೋಡಕ್ಕೆ ಕುಳಿತು ಬಿಡ್ತಿದ್ರು. ಅಂತ ಒಂದು ಫೇವರೇಟ್, ಎಲ್ಲರ ಒಂದು ನೆಚ್ಚಿನ ಧಾರಾವಾಹಿ ಅಂತ್ಯ ಆಯ್ತಲ್ಲ ಅಂತ ವೈಷ್ಣವಿಗೂ ಕೂಡ ಬೇಸರ ಇತ್ತು. ನೋಡಿ, ಇದೀಗ ಧಾರಾವಾಹಿನ ಮುಗಿಸುತ್ತಿದ್ದಂತೆ ಈಗ ಮದುವೆಯಾಗಲು ಸಜ್ಜಾಗಿದ್ದಾರೆ. ಮುಂಚೆನೆ ಎಲ್ಲವೂ ಕೂಡ ಒಂದು ಪ್ಲಾನ್ ಮಾಡ್ಕೊಂಡಿದ್ರು ಅನ್ಸುತ್ತೆ, ಸೀರಿಯಲ್ ಮುಗಿಯುತ್ತಿದ್ದಂತೆ ಮದುವೆ ಆಗ್ತೀನಿ ಅಂತ. ಸೊ ಅದೇ ರೀತಿ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಮುಂದಾಗಿದ್ದು ಸೂಪರ್ ಅಂತಾನೆ ಹೇಳ್ಬೋದು. ಬಹಳಷ್ಟು ಅದ್ದೂರಿಯಾಗಿರುವಂತಹ ಒಂದು ಅರೇಂಜ್ಮೆಂಟ್ಸ್, ಮದುವೆಯು ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಈ ಒಂದು ಮದುವೆನ ಎಲ್ಲರೂ ಕೂಡ ಕಣ್ತುಂಬಿಕೋಬಹುದು. ವೈಷ್ಣವಿ ಅವರು ಬೆಂಗಳೂರಿನಲ್ಲಿ ಸಹ ಮದುವೆನ ಆಗ್ತಾ ಇರುವಂತದ್ದು. ವೈಷ್ಣವಿ ಅವರು ಮದುವೆ ಆಗ್ತಿರುವಂತ ಹುಡುಗ ಏರ್ ಫೋರ್ಸ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಕಂಪ್ಲೀಟ್ ಆಗಿ ಅರೇಂಜ್ Marriage ಅಂತೆ. ಒಂದು ಕುಟುಂಬಸ್ಥರು ಕೂಡ ಅವರನ್ನ, ಅವರ ಕುಟುಂಬನ ಮೀಟ್ ಮಾಡಿ ನಂತರದಲ್ಲಿ ಮಾತುಕತೆ ಆಡಿ, ಓಕೆ, ಒಂದು ಸಂಬಂಧ ಹಿಂದಿಯವರಾದ್ರೂ ಕೂಡ ಪರವಾಗಿಲ್ಲ, ಕನ್ನಡ ವರ್ಸಸ್ ಹಿಂದಿ ಅಂತ ಕೂಡ ತಿಳಿಸಿ ವೈಷ್ಣವಿ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಅವರು ಕೂಡ ಮಾತುಕತೆ ನಡೆಸಿ ಓಕೆ ಅನ್ಬಿಟ್ಟು ಮದುವೆನ ಸಹ ಮಾಡ್ಕೋತಾರೆ. ಫಸ್ಟ್ ಎಂಗೇಜ್ಮೆಂಟ್ ಕೂಡ ಆಗಿತ್ತು ಒಂದು 2 ಮಂತ್ಸ್ ಬ್ಯಾಕ್. ಸೊ ಇದೀಗ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಅಂತ ಹೇಳ್ಬೋದು. ಸೊ ನೀವು ಕೂಡ ತಪ್ಪದೆ ವೈಷ್ಣವಿ ಅವ್ರಿಗೆ ವಿಶ್ ಮಾಡಿ. ಎಂಗೇಜ್ಮೆಂಟ್ ಬಳಿಕ ಇದೀಗ ಎಲ್ಲಾ ಶಾಸ್ತ್ರಗಳು ಕೂಡ ನಡೀತದೆ, ಮದುವೆಗೆ ಸಜ್ಜಾಗಿ.